ಸೊ ಇದು ಸಿಟಿ ರವಿ ಅವರು ಮಾತನಾಡಿರುವ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ರು. ಆಗ ಆರ್ ಅಶೋಕ್ ಅವರು ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ರು ಅನ್ನುವಂತಹ ಸಂದರ್ಭದಲ್ಲಿ ವೇದಿಕೆಯಿಂದ ಸಿಟಿ ರವಿ ಅವರು ನಿರ್ಗಮಿಸ್ತಾರೆ. ಮೈಕ್ ಅನ್ನ ಸೀದಾ ಆರ್ ಅಶೋಕ್ ಅವರ ಕೈಗೆ ಕೊಡ್ತಾರೆ. ಅವ್ರು ಮಾತಾಡಿ ಅಂತ ಹೇಳಿದ್ರು ಕೂಡ ಸಿಟಿ ರವಿ ಹಿಂದಕ್ಕೆ ಹೋಗ್ತಾರೆ. ಅಲ್ಲಿಂದ ನಿರ್ಗಮಿಸ್ತಾ ಇರುವಂತಹ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ಬಿಜೆಪಿಯ ಇವತ್ತಿನ ಒಗ್ಗಟ್ಟಿನ ಹೋರಾಟದ ದೃಶ್ಯಾವಳಿಗಳು. ಒಂದೊಂದಾಗಿ ಆ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಮೊದಲಿಗೆ ವಿಜೇಂದ್ರ ಅವರು ಪುಷ್ಪಾರ್ಚನೆಯನ್ನ ಮಾಡಿ ಶೋಭಾಯಾತ್ರೆಗೆ ಚಾಲನೆ ಕೊಡ್ತಾರೆ. ಆಗ ಅವರು ಏಕಾಂಗಿ ಆಗಿರ್ತಾರೆ. ಆ ನಂತರ ಆರ್ ಅಶೋಕ್ ಅವರು ಏಕಾಂಗಿಯಾಗಿ ಬರ್ತಾರೆ.
ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ನಿನ್ನೆ ಮೊನ್ನೆ ದಿವಸ ನಡೆದಂತ ಘಟನೆ,
ಕಾರ್ಯಕರ್ತರ ಜೊತೆ ನಡ್ಕೊಂಡು ಬರ್ತಾರೆ. ಕಾರ್ಯಕರ್ತರ ಜೊತೆ ಬಂದು ವೇದಿಕೆಗೆ ಬರುವಂತಹ ಸಂದರ್ಭದಲ್ಲಿ ಸಿಟಿ ರವಿ ಮಾತಾಡ್ತಾರೆ. ಸಿಟಿ ರವಿ ಅವರು ಆರ್ ಅಶೋಕ್ ಅವರ ಕೈಗೆ ಮೈಕ್ ಕೊಡ್ತಾರೆ. ಅಲ್ಲಿಂದ ಹೋಗ್ತಾರೆ. ಆರ್ ಅಶೋಕ್ ಅವರು ಮಾತಾಡ್ತಾರೆ. ಆರ್ ಅಶೋಕ್ ಅವರು ಮಾತನಾಡಿದ ನಂತರ ಅಶ್ವಥ್ ನಾರಾಯಣ್ ಅವರು ಭಾಷಣ ಮಾಡ್ತಾರೆ. ಅಶ್ವಥ್ ನಾರಾಯಣ್ ಅವರ ಭಾಷಣದ ಮಧ್ಯೆನೇ ಅಲ್ಲಿಂದ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೊರಡ್ತಾರೆ.
ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ನಿನ್ನೆ ಮೊನ್ನೆ ದಿವಸ ನಡೆದಂತ ಘಟನೆ ನೀವೆಲ್ಲ ಕಣ್ಣಾರೆ ನೋಡಿದ್ದೀರಿ.
ಈಗ ಅದೇ ದೃಶ್ಯವನ್ನ ನಿಮ್ಗೆ ಈಗ ನಾವು ತೋರಿಸ್ತೀವಿ ನೋಡಿ. ಅಶ್ವಥ್ ನಾರಾಯಣ್ ಅವರು ಮಾತಾಡಕ್ ಬರ್ತಾರೆ. ಅಂತಹ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಅವರಿಗೆ ಜಾಗ ಕೊಟ್ಟು ಅಲ್ಲಿಂದ ಅವರೀಗ ನಿರ್ಗಮಿಸುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವಿಲ್ಲಿ ಗಮನಿಸಬಹುದು.
ಮಂಡ್ಯ ಜಿಲ್ಲೆ
ಸರ್, ಆ ನಂತರ ಅಶ್ವಥ್ ನಾರಾಯಣ್ ಅವರು ಮಾತನಾಡ್ತಾರೆ.
ಈ ಒಳ್ಳೆಯ ರಾಜಕಾರಣಿಗಳಿಗೆ ಜನ್ಮ ಕೊಟ್ಟಂತ.
ಇಷ್ಟೆಲ್ಲ ಆಗತ್ತೆ, ಎಲ್ಲಾ ಬಿಜೆಪಿ ಮುಖಂಡರುಗಳು ಬಂದು ಮಾತಾಡ್ತಾರೆ. ನಂತರ ಸುಮಲತಾ ಅವರ ಸರದಿ. ಮಾಜಿ ಸಂಸದೆ, ರಾಜ್ಯ ಬಿಜೆಪಿ ನಾಯಕರಿಲ್ಲದೆ ಸುಮಲತಾ ಏಕಾಂಗಿಯಾಗಿ ಭಾಷಣ.